ರೆಗ್ಯುಲರ್ ಆಗಿ ಡ್ರಿಂಕ್ಸ್ ಮಾಡೋದು ಬೇಡ ಎಂದು ಒಂದು ನಿರ್ಧಾರ ತೆಗೆದುಕೊಂಡಾಗ ನಿಜವಾದ ಜೀವನದ ಹೋರಾಟ ಶುರುವಾಗುತ್ತೆ. ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಎಲ್ಲರನ್ನೂ ಎದುರು ಹಾಕಿಕೊಂಡ ಅನುಭವ ಆಗಬಹುದು. ಆದರೆ ನೀವೊಂದು ಧೈರ್ಯದ ನಿರ್ಧಾರ ತೆಗೆದುಕೊಂಡಿದ್ದೀರಿ ಎನ್ನುವುದು ನೆನಪಿರಲಿ. ಸ್ನೇಹಿತರಿಂದ, ಪಾರ್ಟಿಗಳಲ್ಲಿ, ಮದುವೆ ಊಟಗಳಲ್ಲಿ ನಿಜವಾದ ಪರೀಕ್ಷೆ ಎದುರಾಗಬಹುದು. ಇಲ್ಲೆಲ್ಲಿಯೂ ನೀವು ಸೋಲದಿದ್ದರೆ ಲೈಫಲ್ಲಿ ಸಕ್ಸಸ್ ಗ್ಯಾರಂಟಿ. ಈ ಸಮಾಜ ಡ್ರಿಂಕ್ಸ್ ಮಾಡೋದು ನಾರ್ಮಲ್ ಎಂದುಕೊಂಡಿದೆ. ಆದರೆ ಡ್ರಿಂಕ್ಸ್ ಮಾಡೋದು ಅಬ್ನಾರ್ಮಲ್. ಡ್ರಿಂಕ್ಸ್ ಮಾಡದಿರುವುದೇ ನಾರ್ಮಲ್ ಲೈಫ್. ಮದ್ಯಪಾನ ಬದುಕು ಖಾಲಿ ಮಾಡುತ್ತದೆ. ಖಾಲಿ ಖಾಲಿಯಾಗಿ ನೀವು ಕೊನೆಗೆ ಆಗುತ್ತೀರಿ ತುಕಾಲಿ. ಜೋಕಾಲಿ ಜೀವನದ ಡ್ರಿಂಕ್ಸ್ನಿಂದ ತುಕಾಲಿ ಜೀವನವಾಗುತ್ತೆ. ರೆಗ್ಯುಲರ್ ಡ್ರಿಂಕ್ಸ್ ಬಿಟ್ಟು ಬಿಡಿ, ಅಲ್ಲಿಂದ ನಿಮ್ಮ ಹೊಸ ಜನ್ಮ ಪ್ರಾರಂಭವಾಗುತ್ತದೆ, ಹೊಸ ಬದುಕು ಆರಂಭವಾಗುತ್ತದೆ. ಫ್ರೆಂಡ್ಸ್, SB channel like ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ.